ಹಾಯ್, ಹಲೋ, ನಮಸ್ತೆ. ABC news karnatakaಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಸ್ನೇಹಿತರೆ, ಒಂದು ವಿಚಾರ ಏನು ಅಂತಂದ್ರೆ, ಕನ್ನಡಿಗರು ಕನ್ನಡ ನೆಲ, ಜಲ, ಭಾಷೆ ಅಥವಾ ಕನ್ನಡಿಗರಿಗೆ ಅವಮಾನ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿದ್ದಾಗ ಎಲ್ಲರೂ ರೊಚ್ಚಿಗೆ ಏಳ್ತಾರೆ. ಆ ಒಗ್ಗಟ್ಟು ದೇವರಾಣೆಗೂ ಎಲ್ಲೂ ನೋಡಕ್ ಸಿಗಲ್ಲ ಅನ್ನೋದಕ್ಕೆ ಒಂದು ನಿದರ್ಶನ ಅಂದ್ರೆ, ಅದನ್ನ ಹೇಳ್ಬಾರ್ದು, ಬಟ್ ಇವಾಗ ನಡೀತಾ ಇರುವಂತಹ ವೈರಲ್ ಸನ್ನಿವೇಶದ ಬಗ್ಗೆ ಒಂದು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ನಮ್ಮ ಕರುನಾಡಿನ ಅಪ್ಪಟ ಕನ್ನಡಿಗ ಕನ್ನಡವನ್ನ ಸಾಕಷ್ಟು ಸಾಕಷ್ಟು ಅನ್ನೋದಕ್ಕಿಂತ ಇಡೀ ಪ್ರಪಂಚವೆಲ್ಲ ಸಾರ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ KL Rahul ಅವರ ಒಂದು ಸಣ್ಣ ಸನ್ನಿವೇಶದ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡ್ಬೇಕು ಅಂತಿದ್ದೀನಿ. ಅದೇನು ಎತ್ತ ಅಂತ ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕಣ್ಣಿಗೆ ಕಾಣ್ತಾ ಇರೋದು ಏನಪ್ಪಾ ಅಂತಂದ್ರೆ, ನಿನ್ನೆ ನಡೆದಂತ ಒಂದು ಮ್ಯಾಚ್ ಏನಿದೆ, LSG versus Sunrisers Hyderabad. ಇವರು ಹೆಚ್ಚು ಕಮ್ಮಿ ಒಂದಷ್ಟು ಟೋಟಲ್ನ ಮಾಡ್ತಾರೆ, 170 ಚಿಲ್ಲರೆ ಅಷ್ಟು. ಆದ್ರೆ ಅಲ್ಲಿ ನಡೆದಂಥದ್ದು ಏನಪ್ಪಾ ಅಂತಂದ್ರೆ, ಬ್ರಹ್ಮ ರಾಕ್ಷಸರ ತರ ಯಾರು ಟ್ರಾವಿಸ್ ಹೆಡ್ ಮತ್ತೆ ನಮ್ಮ ಅಭಿಷೇಕ್ ಶರ್ಮಾ ಏನಿದ್ದಾರೆ, ನೋ ಲಾಸ್ ಅಲ್ಲಿ ಹಿಗ್ಗಾಮುಗ್ಗ ಹೊಡೆದಾಕ್ಬಿಟ್ಟಿದ್ದಾರೆ. ಅದು ಏನು ಕೇವಲ 10 ಓವರ್ ಒಳಗೆ ಹೊಡೆದ್ಬಿಟ್ಟಿದ್ದಾರೆ. ಸೊ ಇದು ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಓನರ್ಸ್ಗಳಿಗೆ ತಡ್ಕೊಳಕ್ಕಾಗದಿರೋಷ್ಟು ಉರಿ ಆಗ್ಬಿಟ್ಟಿದೆ. ಈ ಕೋಪನ ಯಾರ ಮೇಲೆ ತೋರಿಸ್ಕೋಬೇಕು? ಪ್ಲೇಯರ್ಸ್ ಮೇಲೆ ತೋರ್ಸ್ಕೊಳಕ್ಕಾಗತ್ತಾ? ಒಂದು ಸ್ಕೋರ್ ಮಾಡ್ಬೇಕು ಅಂತ ತಕ್ಕ ಮಟ್ಟಿಗೆ ಸ್ಕೋರ್ ಮಾಡಿದ್ದಾರೆ. ಪಿಚ್ಚು ಯಾವ ರೀತಿ ಪ್ಲೇ ಆಗುತ್ತೆ, ಫಸ್ಟ್ ಹಾಫ್ ಅಲ್ಲಿ ಬೇರೆ ತರ ಇರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಬೇರೆ ತರ ಇರುತ್ತೆ. ಫಸ್ಟು ಒಬ್ರು ಕ್ರಿಕೆಟ್ ಬಗ್ಗೆ ನಾಲೆಜ್ ಇರಬೇಕು ಅಂತಂದ್ರೆ, ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಸಂಜೀವ್ ಗೋಯಂಕ. ಈತ ಅತ್ಯಂತ ಆಗರ್ಭ ಶ್ರೀಮಂತ. ಏನು ಅಂತಂದ್ರೆ, ಇವರು ಇಂಡಿಯನ್ ಬಿಲಿಯನಿಯರ್ ಲಿಸ್ಟ್ ನಲ್ಲಿ ಇದ್ದಾರೆ. Founder chairman of RPSG group. ಇದು ಕೋಲ್ಕತ್ತಾದಲ್ಲಿದೆ. ತುಂಬಾ ದೊಡ್ಡ ವ್ಯಕ್ತಿ, ದೊಡ್ಡ ವ್ಯಕ್ತಿ, ದೊಡ್ಡತನ, ತೂಕವಾದ ಮಾತು ಹೇಗಿರ್ಬೇಕು ಅನ್ನೋದು ಸಾಕಷ್ಟು ನಿದರ್ಶನಗಳಿರ್ತವೆ. ಅದನ್ನ ನೋಡಿ ತಿಳಿ ಕಲಿ ಅಂತ ನಾನು ಹೇಳ್ತೀನಿ. ಈ ಸಂಜೀವ್ ಗೋಯಂಕ ಏನಿದ್ದಾರೆ, ಮ್ಯಾಚ್ ಮುಗಿದ ನಂತರ KL Rahul ರವರ ಒಂದು ಕ್ಯಾಮ್ರಾ ಮ್ಯಾನ್ ತೆಗೆದಿರುವಂತಹ ವಿಡಿಯೋದಲ್ಲಿ ಏನು ಕಾಣ್ತಾ ಇದೆ ನಮ್ಗೆ ಅಂತಂದ್ರೆ, ಸಂಜೀವ್ ಗೋಯಂಕ KL Rahul ಅವ್ರನ್ನ ತರಾಟೆಗೆ ತಗೋತಾ ಇದಾರೇನೋ ಅನ್ನೋ ತರ ಕಾಣಿಸ್ತಾ ಇದೆ. ಅದು ಇದ್ರೂನು ಇರ್ಬೋದು, ಇಲ್ದೇನೆ ಇರ್ಬೋದು. ಯಾಕಂದ್ರೆ ಸಾಕ್ಷಿ ಇಲ್ದಂಗೆ ಅಥವಾ ಆಧಾರ ಇಲ್ದಂಗೆ ನಾವು ಮಾತಾಡಬಾರ್ದು, ತಪ್ಪಾಗುತ್ತೆ. ಆದ್ರೆ ಅಲ್ಲಿ ನಮ್ ಕಣ್ಣು ಕಾಣಿಸ್ತಾ ಇರೋದು, ನಮ್ಮ ರಾಹುಲ್ ಅವರು ಸಾಕಷ್ಟು ನೋವಲ್ಲಿದ್ದಾರೆ ಅಂದ್ರೆ, ಅಂತ ಮ್ಯಾಚು ಸೋತಿದೀವಲ್ಲ, ಈ ತರ ಸೋತಿದೀವಲ್ಲ ಅನ್ನೋ ಒಂದು ನೋವಲ್ಲಿ ಅವ್ರು ಇರ್ಬೇಕಾದ್ರೆ ಇದು ಬೇಕಿತ್ತ, ಇವ್ರ ಹತ್ರ ಎಲ್ಲ ಹೇಳ್ಸ್ಕೋಬೇಕಿತ್ತ ಅನ್ನೋದು ಒಂದು ನೋವು ಕೂಡ ಅವ್ರಿಗೆ ಕಾಡಿಸಿದಂತೂ ನಿಜ. ಈಗ ಸಾಕಷ್ಟು ವೈರಲ್ ಆಗ್ತಿರೋದು ಏನು ಅಂತಂದ್ರೆ, ರಾಹುಲ್ ನೀವು RCBಗೆ ಬಂದ್ಬಿಡಿ, ನೀವೇ ಕ್ಯಾಪ್ಟನ್ನು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅಂಥ ಬ್ಯಾಟ್ಸ್ಮನ್ನು ನಮ್ಮ ಈ ಸೀಸನ್ ಅಂತಂದ್ರೆ ಏನು ಅಂತಂದ್ರೆ, ಕಳೆದ ಒಂದು 5-6 ವರ್ಷಗಳಿಂದ ಮೂರೂ ಫಾರ್ಮ್ಯಾಟ್ ಆಡ್ತಾ ಇರುವಂತಹ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಅಥವಾ ಕ್ರಿಕೆಟಿಗರಲ್ಲಿ ನಮ್ಮ KL Rahul ಕೂಡ ಒಬ್ರು. T20 ಆಗಲಿ, ಟೆಸ್ಟ್ ಕ್ರಿಕೆಟ್ ಆಗಲಿ, ಒನ್ ಡೇ ಆಗಲಿ, ಮತ್ತೆ ಇದು IPL ಸೆಗ್ಮೆಂಟೇ ಬೇರೆ. ಸೊ ಇಷ್ಟು ನಾಲ್ಕೂ ಫಾರ್ಮ್ಯಾಟಲ್ಲಿ ಆಡ್ತಾ ಇರುವಂತಹ ವ್ಯಕ್ತಿ ಮತ್ತೆ ಕನ್ಸಿಸ್ಟೆಂಟ್ ಪರ್ಫಾರ್ಮರ್. T20ಲಿ ಅದರ ಒಂದು ಚಾಕಚಕ್ಯದಲ್ಲಿ ಆಡ್ತಾರೆ, ಒನ್ ಡೇನಲ್ಲಿ ಹಂಗೆ ಆಡ್ತಾರೆ, ಟೆಸ್ಟ್ ಮ್ಯಾಚಲ್ಲೂ ಅದೇ ಥರ ಆಡ್ತಾರೆ. ಸೊ ಮೂರು ಫಾರ್ಮ್ಯಾಟ್ಗೂ ತಕ್ಕನಾಗಿ ಒಂದು ಪ್ರಬುದ್ಧವಾದ ಆಟಗಾರ ಕರ್ನಾಟಕದಿಂದ ಹೋಗಿರುವಂಥದ್ದು KL Rahul. ಇಲ್ಲಿ ಈ ವಿಡಿಯೋ ಮಾಡ್ಬೇಕಾದ್ರೆ ಸಾಕಷ್ಟು ರ್ಯಾಶ್ ಆಗು ಮಾತಾಡ್ಬೋದು, ಬಟ್ ಪ್ರಯೋಜನ ಇಲ್ಲ, ಅವ್ರ ತನಕ ತಲುಪುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ವಿಡಿಯೋದಿಂದ ಗೊತ್ತಾಗ್ತಾ ಇರೋದೇನು ಅಂತಂದ್ರೆ, KL ರಾಹುಲ್ನ ಟೀಕಿಸ್ತಾ ಇದ್ದಾರೆ ಅನ್ನೋದಂತೂ ಕಾಣ ಸಿಗ್ತಾ ಇದೆ ನಮ್ಗೆ. ಸೊ ಒಬ್ಬ ಕ್ರಿಕೆಟಿಗನಿಗೆ, ಇಂಟರ್ನ್ಯಾಷನಲ್ ಕ್ರಿಕೆಟರ್, ಬರೀ ನ್ಯಾಷನಲ್ ಟೀಮ್ ಆಡ್ತಾರೆ ಅಥವಾ ಇಲ್ಲಿ ಲೋಕಲ್ಲು ಅದು ಇದು ಅಂತಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟರ್, ಒಬ್ಬ ಬ್ಯಾಟ್ಸ್ಮನ್, ಒಬ್ಬ ಕೀಪರ್, ಬಿಟ್ರೆ ಬೌಲಿಂಗ್ ಕೂಡ ಮಾಡುವಂತಹ ಒಳ್ಳೆ ಫೀಲ್ಡರ್ ಕೂಡ ಆಗಿರುವಂತಹ ಕ್ರಿಕೆಟರ್ KL Rahul ಮೇಲೆ ಈ ತರ ಟೀಕಾ ಪ್ರಹಾರ ಮಾಡಿರೋದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ದಯವಿಟ್ಟು ತಿಳಿಸಿ. ಯಾಕೆಂತಂದ್ರೆ ಒಬ್ಬ ಇಂಟರ್ನ್ಯಾಷನಲ್ ಕ್ರಿಕೆಟರ್, ದೇಶಕ್ಕೋಸ್ಕರ ಆಡುವಂತಹ ಒಬ್ಬ ಕ್ರಿಕೆಟರ್ನ ಒಬ್ಬ ದುಡ್ಡಿರುವಂತಹ ಒಬ್ಬ ಏನ್ ಹೇಳ್ಬೇಕು, ಅಹಮ್ಮೋ ದುರಾಂಕಾರನೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಕಾಣ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ. ನಾಳೆ ದಿವಸ ಆ ವ್ಯಕ್ತಿ ಈ ಇಂಥ ವಿಡಿಯೋಗಳನ್ನ ನೋಡಿ, ಯಾಕಂದ್ರೆ ಸಾಕಷ್ಟು ವೈರಲ್ ಆಗ್ತಿರೋದು ಈ ವಿಡಿಯೋದಲ್ಲಿ ಕಾಣ್ತಾ ಇರೋದು ಏನಪ್ಪಾ ಅಂತಂದ್ರೆ, KL ರಾಹುಲ್ನವರು ತರಾಟೆಗೆ ತಗೋತಾ ಇದ್ದಾರೆ ಅನ್ನೋದಂತೂ ತುಂಬಾ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಆ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಒಬ್ಬ ಕ್ರಿಕೆಟರ್ಗೆ, ಇಂಟರ್ನ್ಯಾಷನಲ್ ಕ್ರಿಕೆಟರ್ಗೆ ಇದೆಲ್ಲ ಸಹಿಸ್ಕೋಬೇಕಾ? ದೇಶಕ್ಕೋಸ್ಕರ ಆಡುವಂತಹ ಮತ್ತೆ ದೇಶದ ಹೆಸರನ್ನ ಪಸರಿಸುವಂತಹ, ಕನ್ನಡವನ್ನ ಪಸರಿಸುವಂತಹ ಈ ಒಬ್ಬ ಮಹಾನ್ ಆಟಗಾರನಿಗೆ ಈ ತರ ಅವಮಾನ ಆಗಬೇಕಾ? ನೀವು ನಿಮ್ಮ ಆಲೋಚನೆಗೆ ತಕ್ಕನಂಗೆ ಅಥವಾ ವಿಡಿಯೋನ ನೀವೇ ಜಡ್ಜ್ ಮಾಡಿ ದಯವಿಟ್ಟು ತಿಳಿಸಿ. ಸೊ ಸ್ನೇಹಿತರೆ, ಇದು ಇಂಥ ಘಟನೆಗಳು ಮರುಕಳಿಸಬಾರ್ದು. ಯಾಕೆಂತಂದ್ರೆ ಅಗ್ರೆಷನ್ ಅನ್ನೋದೇನಿದೆ, ಬೇರೆಯವರು ಸಾಕಷ್ಟು ಜನ ನಮ್ಮಲ್ಲಿ ಇಂಡಿಯನ್ ಕ್ರಿಕೆಟರ್ಸ್ ಇದೆ, ಸಾಕಷ್ಟು ಅಗ್ರೆಸಿವ್ ಆಗಿರುವಂಥವ್ರು. ಅವ್ರ ವಿರುದ್ಧವಾಗಿ ಏನಾದ್ರು ಈ ತರ ಮಾಡಿದ್ರೆ ಏನಾಗ್ಬೋದಿತ್ತಪ್ಪ, ಊಹೆಗೂ ಸಿಲ್ಕದ್ದು ಇದು. ನಮ್ಮ ಕನ್ನಡಿಗ KL ರಾಹುಲ್ಗೆ ತಾಳ್ಮೆ ಜಾಸ್ತಿ ಇದೆ ಅನ್ನೋದು ಇದೇ ವಿಚಾರದಲ್ಲಿ ಕಾಣಿಸ್ತಾ ಇದೆ. ಅವರು ನೀವೊಂದು ನೋಡ್ಬೋದು ಇಲ್ಲಿ, ಟ್ವಿಟರ್ ಮೇಲೆ ಕೂಡ ಹಾಕಿದ್ದಾರೆ.
ಏನು ಅಂತಂದ್ರೆ, "We are all hurt by that game, but we are so grateful for each blue flag at Uppal and every social media post and comment in our support despite this defeat." ಈ ಸೋಲ್ನ ಕೂಡ ತಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ತಾ ಇದೀರಲ್ಲ, ಉಪ್ಪಾಲ್ ಗ್ರೌಂಡ್ ಅಲ್ಲಿ ಬ್ಲೂ ಫ್ಲಾಗ್ ನ ಕಂಡಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಏನಿದೆ ಟೀಮ್ ಇದೆ, ಅದು ಟ್ವೀಟ್ ಕೂಡ ಮಾಡಿದೆ. ಸಾಕಷ್ಟು ಲೈಕ್ಸ್, ಸಾಕಷ್ಟು ಸಾವಿರಾರು ಕಾಮೆಂಟ್ಸ್ ಕೂಡ ಬಂದಿದೆ ಇದಕ್ಕೆ. ಸೊ ಇಷ್ಟು ಸಪೋರ್ಟ್ ಇರುವಂತದ್ದು. ಇಲ್ಲಿ ಯಾವ ರೀತಿ ಆಡಬೇಕು ಕ್ರಿಕೆಟ್ನ, ಔಟ್ ಇವತ್ತೇ ಈ ಬಾಲಲ್ಲೇ ಆಗ್ಬೇಕು, ಇಲ್ಲ ಈ ಮ್ಯಾಚ್ ಸೋಲ್ಬೇಕು, ಈ ಮ್ಯಾಚ್ ಗೆಲ್ಲಬೇಕು, ಫಸ್ಟೇ IPL ಅಂದ್ರೆ ಆ ತರ ಈ ತರ ಗ್ಯಾಂಬ್ಲಿಂಗು, ಸೋಲೋರ್ನ ಸೋಲಿಸ್ತಾರೆ, ಗೆಲ್ಲೋರ್ನ ಗೆಲ್ಲಿಸ್ತಾರೆ ಅಂತ ಜನಸಾಮಾನ್ಯರು ಮಾತಾಡ್ಕೊತಾನೆ ಇರ್ತಾರೆ. ಸೊ ಇದು ಇಂಥ ಒಂದು ಬೇಕು ಅಂತಂದ್ರೆ ದಯವಿಟ್ಟು ರಾಹುಲ್ ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದು, ಹಾಗೂ ಸಮಸ್ತ ಕನ್ನಡ ನಾಡಿನಲ್ಲಿರುವಂತಹ ನಿಮ್ಮ ಅಭಿಮಾನಿಗಳು, ನಿಮ್ಮ ಅಭಿಮಾನಿಗಳು ಅಂದ್ರೆ ಕನ್ನಡಿಗನಿಗೆ ಪ್ರತಿಯೊಬ್ಬ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಕೂಡ, ನಾನು ಲ್ಯಾಂಗ್ವೇಜ್ ಬ್ಯಾರಿಯರ್ ಅಥವಾ ಈ ಭಾಷೆ ಆ ಭಾಷೆ ಅಂತಲ್ಲ, ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ KL Rahul ಅವ್ರನ್ನ ಅಷ್ಟೇ ಪ್ರೀತಿಸ್ತಾರೆ. ಎಷ್ಟು ಅಂತಂದ್ರೆ RCBನಲ್ಲಿ ವಿರಾಟ್ ಕೊಹ್ಲಿ ಹೇಗಿದಾರೋ ಹಾಗೆ ನಮ್ಮ ಕನ್ನಡಿಗ KL ರಾಹುಲ್ನ ಕೂಡ ನಾವು ಪ್ರೀತಿಸ್ತೀವಿ. ಸೊ ನಿಮ್ಗೇನಾದ್ರೂ ಇದು ಅವಮಾನ ಆಗಿದೆ ಅಂತ ಅನ್ಸಿದ್ರೆ ಇಮಿಡಿಯೇಟ್ ನಿಜವಾಗ್ಲೂ ಅದೇನೋ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ನೀವು ದಯವಿಟ್ಟು RCBಗೆ ಬಂದು ಆಡಿ ಅಂತ ನಾವು ಕೇಳ್ಕೊಂತೀವಿ. ಇಂಥ ಅವಮಾನ ಒಬ್ಬ ಇಂಟರ್ನ್ಯಾಷನಲ್ ಕ್ರಿಕೆಟರ್ಗೆ ಮತ್ತೆ ತಿರ್ಗಾ ರಿಪೀಟ್ ಆಗಬಾರ್ದು. ಓನರ್ಸು ಪ್ಲೇಯರ್ಸ್ ಮಧ್ಯೆ ಏನೇನಿರುತ್ತೋ ಸಂಬಂಧ ಅದು ನಮ್ಗೆ ಗೊತ್ತಿರಲ್ಲ. ನಮ್ ಕಣ್ಣು ಕಾಣ್ತಾ ಇರೋ ವಿಡಿಯೋ ಬಗ್ಗೆ ಅಷ್ಟೇ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇದು ಮತ್ತೆ ತಿರ್ಗಾ ರಿಪೀಟ್ ಆಗ್ಕೂಡ್ದು. ಇಂಥ ಅವಮಾನ ಯಾವುದೇ ಕ್ರಿಕೆಟರ್ಗೂ ಕೂಡ ಆಗ್ಕೂಡ್ದು. ಯಾಕಂತಂದ್ರೆ ಇಡೀ ಇಂಡಿಯಾ ನಿಂತಿರೋದು ಒಂದು ಗೇಮ್ನ ಇಷ್ಟಪಡ್ತೀವಿ ಅಂತಂದ್ರೆ ಅದು ಕ್ರಿಕೆಟೇ. ಅದು 5 ಅವರ್ ಮ್ಯಾಚ್ ಆಗಲಿ, 10 ಅವರ್ ಮ್ಯಾಚ್ ಆಗಲಿ, 2 ಅವರ್ ಮ್ಯಾಚ್ ಆಗಲಿ, ಈ ಮೂರೂ ಫಾರ್ಮ್ಯಾಟ್ನ ತುಂಬಾ ಇಷ್ಟಪಟ್ಟು ಇಡೀ ಜಗತ್ತಿನಲ್ಲೆಲ್ಲ ನೋಡುವಂಥದ್ದು ಈ ಒಂದು ಕ್ರಿಕೆಟ್ನ ಮಾತ್ರ. ಸೊ ದಯವಿಟ್ಟು ಇದು ರಿಪೀಟ್ ಆಗಬಾರ್ದು. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಇದು ಎಷ್ಟರ ಮಟ್ಟಿಗೆ ರೀಚ್ ಆಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ರೀಚ್ ಆಗಿ ಅವರು ಸಾರಿ ಕೇಳಬೇಕು ಅನ್ನೋದೊಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನಡೀತಾ ಇದೆ, ವೈರಲ್ ಆಗ್ತಾ ಇದೆ. ಸೊ ನೀವೇನಿದ್ರಿ ಸಂಜೀವ್ ಗೋಯ್ಕಾ ಅವರೇ, ನೀವೇನ್ ಮಾತಾಡಿದಿರಿ ಈ ವಿಡಿಯೋದಲ್ಲಿ ಅಂತ ನಿಜವಾಗ್ಲೂ ನಮ್ಗಂತೂ ಗೊತ್ತಿಲ್ಲ. ಗೊತ್ತಾದ್ರೆ ದಯವಿಟ್ಟು ಎಲ್ಲ ಕಡೆ ನ್ಯಾಷನಲ್ ಇಶ್ಯೂ ಆಗ್ಬಿಟ್ಟಿದೆ ಇದು.
Hotels and more सब मिलेगा।
ನ್ಯಾಷನಲ್ ಇಶ್ಯೂ ಆಗ್ತಾ ಇರೋದಂತೂ ನಿಜ. ಎಲ್ಲಾ ಕಡೆ ಬರೀ ಅದೇ ಬರ್ತಾ ಇದೆ ನೋಡಿ. ಎಷ್ಟೇ ಸ್ಕ್ರಾಲ್ ಮಾಡಿದ್ರು ಬರೀ ಇವ್ರದೇ ವಿಚಾರ ಬರ್ತಾ ಇದೆ ಹೊರತು ಬೇರೆಯವ್ರದ್ದು ಯಾರ್ದು ಬರ್ತಾ ಇಲ್ಲ. ನೋಡಿ ಇಲ್ಲಿದ್ದಾರೆ KL Rahul, ಇದು ಕೈ ತೋರ್ಸ್ಕೊಂಡು ಮಾತಾಡ್ತಾ ಇರುವಂತದ್ದು.
KL Rahul, we are very sorry Rahul ಅವರೇ, ಇನ್ನು ಹೆಚ್ಚಿಗೆ ಅದ್ರ ಬಗ್ಗೆ ಮಾತಾಡಬಾರ್ದು. ಸೊ ಸ್ನೇಹಿತರೆ, ಇವಿಷ್ಟಾಗಿತ್ತು ನನ್ನ ವಿಚಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ABC news ಕರ್ನಾಟಕಕ್ಕೆ ಸಬ್ಸ್ಕ್ರೈಬ್ ಮಾಡ್ತಾ ನಿಮ್ಮ ಅಭಿಪ್ರಾಯ ಅಥವಾ ಸಲಹೆಗಳು ಏನೇ ಇತ್ತು ಅಂತಂದರೆ ದಯವಿಟ್ಟು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಧನ್ಯವಾದಗಳು. ABC news Karnataka.